ನಮ್ಮ CHINTAMANI NEWS KANNADAಕ್ಕೆ ಸ್ವಾಗತ. ಯರಕೋಟೆ ಗಂಗಾ ಭವಾನಿ ಯುವಕರ ಬಳಗದ ವತಿಯಿಂದ RCB cricket tournament. Chintamani ತಾಲೂಕಿನ ಮುರುಗಮಲ್ಲ ಹೋಬಳಿ ಮುರುಗಮಲ್ಲ ಪಂಚಾಯತ್ಗೆ ಸೇರಿದ ಯರಕೋಟೆ ಗ್ರಾಮದ ಗಂಗಾ ಭವಾನಿ ಯುವಕರ ಬಳಗದ ವತಿಯಿಂದ RCB cricket tournament 2 ದಿನಗಳ ಕಾಲ ನಡೆಯಿತು. cricket tournament ಶ್ರೀ ಗಂಗಮ್ಮ ದೇವಾಲಯ ಸೇವಾ ಟ್ರಸ್ಟ್ ಕಾರ್ಯದರ್ಶಿ ಯುವ ಮುಖಂಡರೂ ಆದ BR Shivaram Reddy ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆಯಿತು. tournament ಅಗ್ರಹಾರ ಕೆರೆಯಲ್ಲಿ ಆಯೋಜಿಸಲಾಗಿತ್ತು. 2 ದಿನಗಳ ಕಾಲದ ಟೂರ್ನಿಯಲ್ಲಿ 20 ತಂಡಗಳು ಭಾಗವಹಿಸಿ cricket ಅಭಿಮಾನಿಗಳಿಗೆ ಉತ್ತಮ ಮನರಂಜನೆ ನೀಡಿದರು. ಎರಡನೇ ದಿನ ಫೈನಲ್ ಪಂದ್ಯ ಬಹಳ ರೋಚಕವಾಗಿ ನಡೆಯಿತು. ಸಂಜೆ ನಡೆದ ಆಟದಲ್ಲಿ ಆಲಂಬಗಿರಿ ವಿರುದ್ಧ ಯರಕೋಟೆ ಯುವಕರ ಬಳಗದ ಟೀಮ್ಗಳು ಸೆಣಸಾಡಿ ಅಂತಿಮವಾಗಿ ಆಲಂಬಗಿರಿ ತಂಡದವರು ವಿನ್ನರ್ಸ್ ಆಗಿ ಯರಕೋಟೆ ಟೀಮ್ ರನ್ನರ್ಸ್ ಆದರು. ಈ ಎರಡೂ ತಂಡದವರಿಗೆ ಬಹುಮಾನ ನೀಡಲು ಮುಖ್ಯ ಅತಿಥಿಗಳಾಗಿ ಯರಕೋಟೆ ಗ್ರಾಮದ ಭೂವಿಜ್ಞಾನಿ ಡಾಕ್ಟರ್ YM Muniraju ಮತ್ತು ಅವರ ಧರ್ಮಪತ್ನಿ ಮುರುಗಮಲ್ಲ ಗ್ರಾಮ ಪಂಚಾಯತಿ ಮಾಜಿ ಅಧ್ಯಕ್ಷೆ ಹಾಗೂ ಹಾಲಿ ಸದಸ್ಯರೂ ಆದ ಡಾಕ್ಟರ್ MN Punyavathi, ನ್ಯಾಯಾಂಗ ಇಲಾಖೆಯ ಶಿವಣ್ಣ YM ರವರು, ಮುರುಗಮಲ್ಲ ಗ್ರಾಮ ಪಂಚಾಯತ್ ಸದಸ್ಯೆ ಲಕ್ಷ್ಮೀರವರು ವಿಜೇತರಾದ ತಂಡಗಳಿಗೆ ನಗದು ಬಹುಮಾನ, ಮೆಡಲ್ ಮತ್ತು ಟ್ರೋಫಿ ನೀಡಿ ಶುಭ ಹಾರೈಸಿ ಅಭಿನಂದಿಸಿದರು. ಡಾಕ್ಟರ್ YM ಮುನಿರಾಜುರವರು ಮಾತನಾಡಿ, ಇಂತಹ ಟೂರ್ನಿಗಳು ಹಮ್ಮಿಕೊಂಡು cricket ಕ್ರೀಡೆಗೆ ಪ್ರೋತ್ಸಾಹಿಸಿದಂತಾಗುತ್ತದೆ ಎಂದು ತಿಳಿಸಿದರು. ಈ ಟೂರ್ನಿಗೆ ಯಶಸ್ವಿಯಾಗಿ ನಡೆಸಲು ಯರಕೋಟೆ team CV arts Naresh, Nara Ganesh, Krishna Madhu, Ramesh master ಮುಂತಾದವರು ಇದ್ದು ಬಹಳ ಯಶಸ್ವಿಯಾಗಿ ನಡೆಸಿಕೊಟ್ಟರು.
ಟ್ರಸ್ಟ್ ವತಿಯಿಂದ, ಗಂಗಾ ಭವಾನಿ ಬಳಗರ ಟ್ರಸ್ಟ್ ವತಿಯಿಂದ ಈ ಒಂದು 2 ದಿವಸ cricket ಕಾರ್ಯಕ್ರಮವನ್ನು ಏರ್ಪಡಿಸ್ತಾರೆ. ಅದರಲ್ಲಿ ನಮ್ಮ ಆಲ್ಪಲ್ಲಿ ಆಲಂಗಿರಿಯವರು ಮೊದಲನೇ ಬಹುಮಾನ ಪಡೆದಿರ್ತಾರೆ. ಮತ್ತೆ ಯರಕೋಟೆ ಗ್ರಾಮಸ್ಥರು ಅಂದರೆ ಯರಕೋಟೆ ಟೀಮ್ ಅವರು ಎರಡನೇ ಬಹುಮಾನವನ್ನು ಪಡೆದಿರ್ತಾರೆ. ಈಗ ಈ ಒಂದು ಶುಭ ಸಂದರ್ಭದಲ್ಲಿ ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಈ ಮೂಲಕ ತಿಳಿಸ್ತೇನೆ.
ಇಲ್ಲಿ ಸೇರಿರುವ ಎಲ್ಲ ಗ್ರಾಮಸ್ಥರಿಗೂ, ಆಟಗಾರರಿಗೂ, ಹಿರಿಯ ಕಿರಿಯ ಎಲ್ಲರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಮತ್ತೆ ಈ ದಿನಗಳ ಕಾಲ ಯರಕೋಟೆಗೆ ಬಂದು ಗಂಗಾಭವಾನಿ ಯುವಕ ಟ್ರಸ್ಟ್ ಗಂಗಾ ಭವಾನಿ ಯುವಕ ಬಳಗದವರು ಸುಮಾರು ದಿನಗಳಿಂದ ಕಷ್ಟಪಟ್ಟು ಈ ಪ್ರೋಗ್ರಾಮ್ ಆರ್ಗನೈಸ್ ಮಾಡಿದ್ದಾರೆ. ನಾನು ಶಿವರಾಮ್ ರೆಡ್ಡಿ ಅವ್ರು ಕೇಳಿದೆ, ನಮ್ಗೆ ಮೊದಲೇ ಹೇಳಿದ್ರೆ ಫಸ್ಟ್ ಪ್ರೈಸ್, ಸೆಕೆಂಡ್ ಪ್ರೈಸ್ ಮತ್ತೆ ನಮ್ಮೂರಿನವ್ರಿಗೆ ಟೀ ಶರ್ಟ್ ಅಥವಾ ಬೇರೆ ಏನಾದ್ರೂ ವ್ಯವಸ್ಥೆ ಮಾಡ್ತಾ ಇದ್ವಿ ಅಂತ. ಆ ಶಿವರಾಮ್ ರೆಡ್ಡಿ ಅವರು ಇಲ್ಲ ಅಕ್ಕ, ಫಸ್ಟ್ ಬಹಳ ಬೇಗ ಬೇಗ ಆಯ್ತು, ಅದಕ್ಕೆ ಹೇಳಕ್ ಆಗ್ಲಿಲ್ಲ ಅಂದ್ರು. ಮುಂದಿನ ಸಾರಿ ಈಗ ಫಸ್ಟ್ ಪ್ರೈಸ್ ಯಾರು ತಗೊಂಡಿದ್ದೀರಾ ಅವ್ರಿಗೆ ನನ್ನ ಹೃತ್ಪೂರ್ವಕ ಅಭಿನಂದನೆಗಳು ತಿಳಿಸ್ತಾ, ನೆಕ್ಸ್ಟ್ ಟೈಮ್ ನೀವೇ ಫಸ್ಟ್ ಬರೋಕ್ಕೆ ಪ್ರಯತ್ನ ಮಾಡಿ. ಮತ್ತೆ ನಮ್ಮ ಯರಕೋಟೆ ಗ್ರಾಮಸ್ಥರು ಇನ್ನೂ ಹೆಚ್ಚಿಗೆ ಸ್ಪಿರಿಟ್ ಇಂದ ಇನ್ನು ನೆಕ್ಸ್ಟ್ ಟೈಮ್ಗೆ, ಈಗ 4 ಟೀಮ್ ಇದ್ದಾರೆ ಅಂತ ಹೇಳಿದ್ರು ಶಿವರಾಮ್ ರೆಡ್ಡಿ ಅವರು, ಇನ್ನ ನೆಕ್ಸ್ಟ್ ಟೈಮ್ ಇನ್ನ ಚೆನ್ನಾಗಿ ಆಡಿ ಇವ್ರಿಗೆ ಉತ್ತಮವಾಗಿ ಪೈಪೋಟಿಯನ್ನು ಕೊಟ್ಟು ಇವ್ರಿಗೆ ಸ್ಪರ್ಧೆಯನ್ನು ಕೊಟ್ಟು ಅವ್ರಿಗೆ ಫೈಟ್ ಮಾಡಿ ಅವ್ರಿಗೆ ಫಸ್ಟ್ ಪ್ರೈಸ್ ಬರೋದಕ್ಕೆ ಇವರು ಪ್ರಯತ್ನ ಪಡ್ಲಿ. ಬಟ್ ಈಗ ಫಸ್ಟ್ ಯಾರು ಬಂದಿದ್ದಾರೆ ಅವ್ರಿಗೆ ನಾನು ಅವ್ರನ್ನ ಮನಸ್ಫೂರ್ತಿಯಾಗಿ ಅಭಿನಂದಿಸ್ತಾ ಇದ್ದೀನಿ. ಅಷ್ಟು ಹೇಳಿ ನಾನು ಮಾತಾಡ್ತೀನಿ.
ನಮ್ಮ ದೇವಸ್ಥಾನದ ಟ್ರಸ್ಟ್ ವತಿಯಿಂದ, ನಮ್ಮ cricket ಟ್ರಸ್ಟ್ ವತಿಯಿಂದ ನಮ್ಮ ಹುಡುಗರು ಏನು ಈ 2 ದಿನಗಳ ಕಾಲ ಏನು cricket ಇದು ಆಡಿದ್ದಾರೆ, ಎಲ್ಲ ಟೀಮ್ಗಳನ್ನು ಕರೆಸಿ ಚೆನ್ನಾಗಿ ಉತ್ತಮವಾಗಿ ಕೆಲಸ ಮಾಡಿದ್ದಾರೆ. ಆದರೂ ಚೆನ್ನಾಗಿ ಇದಾಗಿದೆ. ಇನ್ನು ಮುಂದಿನ ದಿನಗಳಲ್ಲಿ ಇನ್ನೂ ಉತ್ತಮ ಇದಾಗುತ್ತೆ. ನಮ್ಮ ಮುನ್ರಾಜಣ್ಣವರು, ಅಕ್ಕ ಅವರು ಮುಂದಿನ ದಿನಗಳಲ್ಲಿ ಉತ್ತೇಜನ ಕೊಡ್ತಾರೆ. ಆದರೂ ನಮ್ಮ ಸಹಕಾರನೂ ಇರುತ್ತೆ. ಆದರೂ ಚೆನ್ನಾಗಿ ಇದಾಗಿದೆ. ಓಕೆ.
ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಆಗಿ ತಗೊಂಡಿರ್ತಕ್ಕಂಥ ಪ್ಲೇಯರ್ಸ್ ಒಂದ್ 4 ಜನ ಇದ್ದಾರೆ. ಅವ್ರಿಗೂ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದೇ ಒಂದು ಮಾತನ್ನ ಹೇಳೋದಕ್ಕೆ ನಾನು ಇಷ್ಟಪಡ್ತೀನಿ. ಮೊದಲನೇದಾಗಿ ಚಂದು ಈ ಒಂದು tournament ಸಕ್ಸಸ್ ಆಗೋದಕ್ಕೆ ಒಂದು ಕಾರಣಕರ್ತರಾಗಿರ್ತಾರೆ, ಜೋರಾಗಿ ಚಪ್ಪಾಳೆಯೊಂದಿಗೆ. ಎರಡನೇದಾಗಿ ನಮ್ಮ ನಾರಾ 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 ಎಲ್ಲಿದ್ದಾರೆ? ನಾರಾ ಅವರು ಕೂಡ ಈ ಒಂದು tournament ಸಕ್ಸಸ್ ಆಗೋದಕ್ಕೆ ಸ್ವಲ್ಪ ಕಷ್ಟಪಟ್ಟಿರ್ತಾರೆ. ಅದೇ ರೀತಿಯಾಗಿ ನಮ್ಮ ಮಧು ಕೂಡ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ತಗೊಂಡು ಒಂದು ಕ್ಲೀನ್ ಮಾಡೋದ್ರಾಗಿರ್ಬೋದು, ಎಲ್ಲಾ ರೀತಿಯಲ್ಲೂ ಕೂಡ ಕಷ್ಟಪಟ್ಟಿರ್ತಾರೆ. ನಮ್ಮ ಗಣೇಶು, ಜೂನಿಯರ್ ಗಣೇಶು ಕೂಡ ಕಷ್ಟಪಟ್ಟಿರ್ತಾರೆ. ಮತ್ತೆ ಇವರೆಲ್ಲರೂ ಕೂಡ ಮಾರ್ಗದರ್ಶಕ ಯಾರಪ್ಪ ಅಂದ್ರೆ ನಮ್ಮ BR ಅವರು. ಇದೊಂಥರ ಆಲದ ಮರ ಇದ್ದಂಗೆ, ಆಲದ ಮರ ಇದ್ದಂಗೆ ನಾವೆಲ್ಲರೂ ಕೂಡ ಕೊಂಬೆಗಳು, ಆಲದ ಮರದಲ್ಲಿ ಕೊಂಬೆಗಳು. ಒಂದು ಹೆಚ್ಚಿನ ಒಂದು ಆಸಕ್ತಿಯನ್ನು ತಗೊಂಡು ಅವರು ಒಂದು ಪ್ರತಿಯೊಂದು ವಿಚಾರದಲ್ಲೂ ಕೂಡ ಒಂದು ಭಾಗವಹಿಸಿ ಯುವಕರಿಗೆ ಒಂದು ಒಳ್ಳೆ ರೀತಿಯಾಗಿರ್ತಕ್ಕಂತ ಒಂದು ಸಪೋರ್ಟ್ ಅನ್ನ ಕೊಡ್ತಾರೆ. ಸೊ ಅವ್ರಿಗೂ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಒಂದು ಜೋರಾಗಿ ಚಪ್ಪಾಳೆಯೊಂದಿಗೆ ಅಭಿನಂದನೆಗಳನ್ನ ಸಲ್ಲಿಸೋಣ. ಇನ್ನೇನು ಕಾರ್ಯಕ್ರಮದ ಒಂದು ಘಟ್ಟಕ್ಕೆ ಬಂದ್ಬಿಟ್ಟಿದೀವಿ. ಸೊ ಈಗ ಉಭಯ ತಂಡಗಳು, ಸೊ ಗೆಲುವಿನ ತಂಡ ಬಂದು ನಮ್ಮ ಆಲಂಗಿರಿ ತಂಡದವರು ಮೊದಲನೇ ಸ್ಥಾನವನ್ನು ಪಡ್ಕೊಂಡಿರ್ತಾರೆ. ಎರಡನೇ ಸ್ಥಾನ ಬಂದು ನಮ್ಮ ಯರಕೋಟೆ ಎ ತಂಡದ ಅಂತ ಹೇಳೋದು ಬೇಡ, ಯರಕೋಟೆ ತಂಡದವರು ಎರಡನೇ ಸ್ಥಾನವನ್ನ ಪಡ್ಕೊಂಡಿರ್ತಾರೆ. ಇದೀಗ ಮ್ಯಾನ್ ಆಫ್ the match.
ಈ ಒಂದು ಪಂದ್ಯಾವಳಿಯಲ್ಲಿ ಪಂದ್ಯಶ್ರೇಷ್ಠ ಬಹುಮಾನಕ್ಕೆ ಅರ್ಹರಾಗಿರ್ತಕ್ಕಂಥವರು ನಮ್ಮ ನವೀನ್ ಕುಮಾರ್ ಅವರು. Man of the match, man of the match. ಇವರು ಮ್ಯಾನ್ ಆಫ್ the match ಅನ್ನ ನಮ್ಮ ಮೆಡಲ್ ಅನ್ನ ನೀಡಬೇಕಾಗಿ ನಮ್ಮ ಮುನ್ರಾಜನವರ ಕೈಯಲ್ಲಿ ಮೆಡಲ್ ಅನ್ನ ನೀಡಬೇಕಾಗಿ ಕೋರ್ತಾ ಇದ್ದೀವಿ. ಜೋರಾಗಿ ಚಪ್ಪಾಳೆಯೊಂದಿಗೆ ಬೌಲಿಂಗ್ ಅನ್ನ ಮಾಡಿರ್ತಾರೆ. ಶಿವಣ್ಣ ಅವರು ಅವರಿಗೆ ಒಂದು ಬಹುಮಾನವನ್ನು ನೀಡಬೇಕಾಗಿ ಕೋರ್ತಾ ಇದ್ದೀವಿ. ಉತ್ತಮ ಬೌಲರ್, ಜೋರಾಗಿ ಚಪ್ಪಾಳೆ. ಚಿಕ್ಕ ವಯಸ್ಸಿನಲ್ಲಿ ಒಂದಷ್ಟು ಪ್ರತಿಭೆಯನ್ನು ಇಟ್ಕೊಂಡಿರ್ತಕ್ಕಂಥವ್ರು, ಉತ್ತಮ ರೀತಿಯಾಗಿರ್ತಕ್ಕಂಥ ಒಂದು ಉತ್ತಮ ಒಂದು ಬೌಲರ್ ಆಗಿ ಇವರು ಆಯ್ಕೆ ಆಗಿರ್ತಾರೆ. ಜೋರಾಗಿ ಹಾಗೆ ಅವರು ಆಯ್ಕೆ ಆಗಿರ್ತಾರೆ. ಅವ್ರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಜೋರಾಗಿ ಚಪ್ಪಾಳೆಯೊಂದಿಗೆ ಜೋರಾಗಿ. ಎರಡನೇ ಬಹುಮಾನಕ್ಕೆ ಅರ್ಹರಾಗಿರ್ತಕ್ಕಂಥವ್ರು ಯರಕೋಟೆ ತಂಡದವರು. ಈ ಒಂದು ಎರಡನೇ ಬಹುಮಾನವನ್ನ ಅಲ್ಲಿ ವಿಡಿಯೋ ಮಾಡ್ತಾ ಇದ್ದಾರೆ, ದಯವಿಟ್ಟು.
ನರೇಶ, ನರೇಶ, ರಾ ರಾ ರಾ.